ಅಮ್ಮ, ಹ್ಮ್ ಏನ್ ಮಾಡ್ತಿದ್ಯಮ್ಮ?
ಡಬ್ಬ ರೆಡಿ ಮಾಡ್ಕೋತಾ ಇದ್ದೀನಿ ಚಿನ್ನಿ. ಅದು ಅಕ್ಕಿ ತುಂಬಿಸಿರ್ಬೇಕು. ಅಪ್ಪ ಹತ್ತು ಕೆಜಿ ಅಕ್ಕಿ ತರಕ್ ಹೋಗಿದ್ದಾರೆ, ಅದನ್ನ ಇದ್ರಲ್ಲಿ ತುಂಬಿಸಿಡೋಣ ಅಂತ ಒರ್ಸಿಟ್ಕೋತಾ ಇದ್ದೀನಿ.
ಲೇ, ಇಲ್ಲೇ ಇದೆಯಲ್ಲೇ, ಇದಕ್ಕೆ ಯಾಕೆ ಅದನ್ನ ಯಾಕೆ ಕೊಡಿಸ್ತಿದ್ಯಾ?
ಲೋ ಸುಶಿ, ಹತ್ತು ಕೆಜಿ ಅಂತ ಹೇಳಿಲ್ವೇನೋ? ಅದು ಎರಡು ಕೆಜಿ ಇಡ್ಸೋ ಡಬ್ಬಿ ಕಣೋ, ಅದ್ರಲ್ಲಿ ಹತ್ತು ಕೆಜಿ ಹಾಕಕ್ಕಾಗತ್ತೇನೋ?
ಎರಡ್ ಕೆ ಜಿ ತುಂಬಿಸ್ಬೋದು, ಹತ್ತು ಕೆ ಜಿ ತುಂಬಿಸಕ್ಕಾಗಲ್ವಾ?
ಅದ್ ಹೇಗಾಗುತ್ತೆ ಮಗು? ಎರಡು ಕೆಜಿ ಅಂದ್ರೆ ಕಮ್ಮಿ, ಹತ್ತು ಕೆಜಿ ಅಂದ್ರೆ ಜಾಸ್ತಿ ತಾನೇ?
ಉಫ್, ಛೇ,
ಅರ್ಥ ಆಗ್ಲಿಲ್ವಾ? ಹತ್ತು ದೊಡ್ಡದು ಎರಡು ಚಿಕ್ಕದು ಅನ್ನೋದಾದ್ರೂ ಅರ್ಥ ಆಗ್ತಾ ಇದೆಯಾ ನಿಂಗೆ?
ಇಲ್ಲ.
ಇದು ಕೂಡ ಇವರ ಸಮಸ್ಯೆಗಳಲ್ಲೊಂದು. ಇವರಿಗೆ ಗಾತ್ರ ಮತ್ತು ಪ್ರಮಾಣದ ಕಾನ್ಸೆಪ್ಟ್ ಅರ್ಥ ಆಗೋದಿಲ್ಲ. ಲೈಕ್ ಅದೇ ಇವಾಗ ನೋಡಿದ ಹಾಗೆ ಹತ್ತು ಕೆ ಜಿಯ ವಸ್ತುವನ್ನು ಹಾಕೋದಕ್ಕೆ ಕೇವಲ ಎರಡೇ ಕೆ ಜಿಯ ಹಿಡಿಸುವ ಡಬ್ಬಿ ತೊಗೊಂಡ್ಬಿಡ್ತಾರೆ. ಅಥವಾ ಒಂದು ಒಂದು ಲೀಟ್ರ್ ಹಾಲು ಅಥವಾ ನೀರನ್ನು ಕಾಯಿಸಬೇಕು, ದೊಡ್ಡ ತಪ್ಪಲೆ ತೊಗೊಂಡ್ಬಿಟ್ಟಿರ್ತಾರೆ. ಅಥವಾ ವೈಸ್ ವರ್ಸ, ಅಥವಾ ನೀವು ಊರಿಗೆ ಹೊರಡ್ತೀರಾ ಅಥವಾ ಟ್ರಿಪ್ ಹೊರಡ್ತೀರಾ, ಆಗ ಎಷ್ಟು ಬಟ್ಟೆ ಇಟ್ಕೋಬೇಕು ಅನ್ನೋದು ಅವ್ರಿಗೆ ಐಡಿಯಾ ಬರಲ್ಲ. ಅಂದರೆ ನೀವು ಎಕ್ಸಾಕ್ಟಾಗಿ ಇವೆರಡೇ ಜೊತೆ ಬಟ್ಟೆ ಇಟ್ಕೊ ಅಂದರೆ ಎರಡು ಜೊತೆ ಬಟ್ಟೆ ಇಟ್ಕೊಳ್ಬಹುದು ಒಂದು ವೇಳೆ, ಬಟ್ ಅವ್ರಿಗೆ ಬಿಟ್ಟರೆ ಅವ್ರಿಗೆ ಐಡಿಯಾ ಬರಲ್ಲ. ಬಟ್ ಅವ್ರ ಹತ್ರ ಇರೋ ಒಂದು ಹತ್ತು ಜೊತೆ ಬಟ್ಟೆ ಇಟ್ಕೊಳತ್ತೆ ಎರಡು ದಿವಸಕ್ಕೆ. ಈಗ ಮತ್ತೆ ಆ ವಿಡಿಯೋನ ಮುಂದುವರ್ಸೋಣ.
ನೋಡಪ್ಪ, ಇವಾಗ ನಮ್ಮ ಮನೇಲಿ ಎರಡು ಕಾರಿದೆ, ದೊಡ್ಡಪ್ಪ ನಾಲ್ಕು ಕಾರ್ ಇಟ್ಕೊಂಡಿದ್ದಾರೆ. ಯಾರ ಹತ್ರ ಜಾಸ್ತಿ ಕಾರಿದೆ?
ನಾವು ಬೇಡಪ್ಪ.
ನೋಡಪ್ಪ, ಇನ್ನೂ ಸುಲಭವಾಗಿ ಹೇಳ್ಕೊಡ್ತೀನಿ, ನಡಿ ನನ್ನ ಜೊತೆ. ಐದು ದೊಡ್ಡದಾ, ಏಳು ದೊಡ್ಡದಾ?
ಐದು.
ಅಲ್ವೋ, ಏಳು.
ಅದೇಗಮ್ಮ ಐದು ನೋಡು, ಎಷ್ಟು ದಪ್ಪ ಇದೆ ಹೊಟ್ಟೆ ಡುಮ್ಮಂತಲ್ಲ. ಏಳು ನೋಡು ಎಷ್ಟು ಸಣ್ಣಕ್ಕಿದೆ.
ಅಯ್ಯೋ ದೇವ್ರೆ, ದೊಡ್ಡ ಸಂಖ್ಯೆ ಅಂದ್ರೆ ಅದ್ರ ಗಾತ್ರದಲ್ಲಿ ಅಲ್ಲ ಕಣೋ, ಅದ್ರ ಬೆಲೆ.
ಅದು ಹೇಗ್ ಗೊತ್ತಾಗುತ್ತೆ ಯಾವ್ದು ಬೆಲೆ ಜಾಸ್ತಿ ಅಂತ?
ಸರಿ, ಹೇಳ್ಕೊಡ್ತೀನಿ ಕೇಳ್ಕೊ. ಇದೇನು?
ನಂಬರ್ಸು ಒಂದಿಂದ ನೂರು.
ಸರಿ, ಈಗ ಒಂದರಿಂದ ನೂರು ತನಕ ನಂಬರ್ಸ್ನ ಎಣಿಸ್ತಾ ಹೋಗ್ತೀವಿ ಅಲ್ವಾ? ಇದ್ರಲ್ಲಿ ಮೊದಲು ಬರೋ ಸಂಖ್ಯೆ ಚಿಕ್ಕದು, ಆಮೇಲೆ ಬರೋ ಸಂಖ್ಯೆ ದೊಡ್ಡದು. ಇಲ್ಲಿ ಮೂರಿದೆ, ಇಲ್ಲಿ ತೊಂಬತ್ತೊಂದಿದೆ. ಇವೆರಡರಲ್ಲಿ ಮೊದಲು ಯಾವ್ದು ಬರುತ್ತೆ? ಹೇಳು, ಮೊದಲು ಬರೋದು ಯಾವ್ದು?
ಹ್ಮ್ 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 ಮೂರು.
ತೊಂಬತ್ತೊಂದು ಯಾವಾಗ ಬರುತ್ತೆ
ತೊಂಬತ್ತೊಂದು ಇಲ್ಲಿದೆ.
ಅಲ್ವಾ? ಹಾಗಾದ್ರೆ ಲೇಟಾಗಿ ಬಂದಿದ್ ಯಾವ್ದು?
ತೊಂಬತ್ತೊಂದು.
ಹಾ, ಕರೆಕ್ಟ್.
ಅಂದ್ರೆ ತೊಂಬತ್ತೊಂದು ದೊಡ್ಡದು, ಮೂರು ಚಿಕ್ಕದು.
ಹಾ, ಅರ್ಥ ಆಯ್ತಾ ಇವಾಗ?
ಸರಿಯಮ್ಮ, ಆದ್ರೆ ಒಂದಿಂದ ಹೋದ್ರೆ ತೊಂಬತ್ತೊಂದು ಲೇಟಾಗಿ ಬರುತ್ತೆ ಕರೆಕ್ಟು. ಆದ್ರೆ ನೂರಿಂದ ಶುರು ಮಾಡಿದ್ರೆ ತೊಂಬತ್ತೊಂದೇ ಫಸ್ಟ್ ಬರುತ್ತಲ್ವಾ?
ಹೀಗೆ ಅಂದರೆ ಈ ಮಕ್ಕಳು ಯಾವುದೇ ಒಂದು ಚೌಕಟ್ಟಿನ ಒಳಗಡೆ ಸಿಕ್ಕಾಕೊಂಡಿರೋದಿಲ್ಲ, ಅವರು ತುಂಬ ಸ್ಮಾರ್ಟ್ ಇರ್ತಾರೆ. ಎಸ್ಪೆಷಲಿ ಈ ಮಕ್ಕಳು ಏನಿದೆ ಏನಿದ್ದಾರೆ ಎಸ್ ಎಲ್ ಡಿ ಅಂಡರಲ್ಲಿ ಬರುವಂತಹ ಮಕ್ಕಳು ಆ್ಯಕ್ಚುಲಿ ತುಂಬ ಕ್ರಿಯೇಟಿವ್ ಆಗಿರ್ತಾರೆ. ಅವರು ನಾನಾ ಪ್ರಾಬಬಿಲಿಟಿಗಳನ್ನು ಯೋಚಿಸಬಲ್ಲರು. ನಾವು ಇನ್ಫ್ಯಾಕ್ಟ್ ಆ ಒಂದು ಚೌಕಟ್ಟಿನೊಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಇಷ್ಟು ವರ್ಷಗಳು ಓದಿ ಬರೆದು ನಮ್ಮ ಟೀಚರ್ ನಮಗೆ ಹೇಳ್ಕೊಟ್ಟು ನಾವದನ್ನು ಅಭ್ಯಾಸ ಮಾಡಿ ಯಾವುದೇ ಒಂದು ವಿಚಾರವನ್ನು ಯಾವ ಆಯಾಮದಲ್ಲಿ ನೋಡಬೇಕು ಅನ್ನುವ ಒಂದು ಚೌಕಟ್ಟೇನಿದೆ ಅದಕ್ಕೆ ನಾವು ಒಗ್ಗಿಕೊಳ್ಳುವುದನ್ನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಈ ಮಕ್ಕಳು ಇನ್ನೂ ಆ ಚೌಕಟ್ಟಿನೊಳಗೆ ಬಂದಿಲ್ಲ. ಅವರನ್ನು ಹಾಗೆ ಬಿಡೋದು ಒಳ್ಳೆಯದು. ಅದೇ ಇಂಟೆಲಿಜೆನ್ಸ್ ಅಂತ. ಒಂದು ಚೌಕಟ್ಟಿನೊಳಗೆ ಬಂದ್ಬಿಟ್ರೆ ಅವ್ರಿಗೆ ಬುದ್ಧಿ ಬೆಳೆಯೋದೇ ಇಲ್ಲ. ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ಪ್ರಾಬಬಿಲಿಟಿಗಳನ್ನು ಯೋಚನೆ ಮಾಡುವ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತಾರೆ. ಹಾಗಾಗಬಾರ್ದು ಅಂತಂದರೆ ಅವ್ರನ್ನ ರೆಸ್ಟ್ರಿಕ್ಟ್ ನಾವು ಮಾಡಬಾರ್ದು. ಈ ಥರ ಕೂಡ ಮಾಡಬಹುದು ಅಂತ ಅವ್ರೇನು ಯೋಚಿಸ್ತಾರೆ, ಒಂದರಿಂದ ನೂರೇ ಯಾಕೆ ಹೋಗಬೇಕು, ನೂರಿಂದ ಒಂದು ಯಾಕೆ ಹೋಗಬಾರ್ದು ಅನ್ನುವ ಯೋಚನೆಯ ಪ್ರೋಸೆಸ್ ಕರೆಕ್ಟ್ ಇದೆ. ಅಲ್ಲಿ ಆ ಶಿಸ್ತನ್ನು ಅವರು ಮರಿತಾ ಇದ್ದಾರೆ. ಆ ಶಿಸ್ತನ್ನು ಹೇಳಿಕೊಡುವ ಕೆಲಸ ಮಾತ್ರ ಮಾಡ್ಬೇಕು ನಾವು. ಇಲ್ಲ, ಇದು ಒಂದು ರೀತಿ, ಇದು ಒಂದು ಹಿಂಗಿಂಗೆ ಅಂತ ಇದೆ, ಇದನ್ನು ಈ ರೀತಿನಲ್ಲೇ ಮಾಡಬೇಕು. ಇದು ಈ ಏನು ಕ್ಯಾಲ್ಕುಲೇಷನ್ ಅಥವಾ ನಂಬರ್ಸು ಇದನ್ನು ಓದುವ ಕ್ರಮ ಅಂತ ಹೇಳಿಕೊಡೋದು ಮಾತ್ರ ಸರಿ. ಆದರೆ ಬೇರೆ ಬೇರೆ ಪ್ರಾಬಬಿಲಿಟಿಗಳಿವೆ ಅನ್ನೋದನ್ನು ಯೋಚ್ ಯೋಚನೆ ಮಾಡೋದು ಅದು ತುಂಬ ಆರೋಗ್ಯಕರ ರೀತಿ. ಅದನ್ನು ನಾವು ಕಟ್ ಮಾಡಿಬಿಟ್ರೆ, ಅವ್ರು ಆ ಥರ ಯೋಚನೆ ಮಾಡೋದನ್ನು ರೆಸ್ಟ್ರಿಕ್ಟ್ ಮಾಡಿದ್ರೆ, ದಡ್ಡ ಪೆದ್ದ ನಿನಗೇನೋ ಅಷ್ಟು ಗೊತ್ತಾಗಲ್ವೇನೋ, ಅಷ್ಟು ಕಾಮನ್ ಸೆನ್ಸ್ ಇಲ್ವೇನೋ, ಹಿಂಗೆ ಎಣಿಸ್ತಾರೇನೋ ಅಂತೆಲ್ಲ ಬೈಯೋದು ಎಲ್ಲ ಮಾಡಿಬಿಟ್ರೆ ಅವರು ಸ್ಟಡೀಸಿಂದನೇ ವಿಮುಖರಾಗ್ತಾರೆ. ಇದು ಸರಿ ಇಲ್ಲ ಅಂತ ಅವ್ರಿಗೆ ಅನ್ಸತ್ತೆ, ನಾನು ಕರೆಕ್ಟ್ ಇದ್ದೀನಿ ಅಂತ ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ ಅವ್ರಿಗೆ. ನಾವು ಹೀಗೆಲ್ಲ ಹೇಳಿ ಹೇಳಿ ಅವ್ರಿಗೆ ಓದಿನ ಬಗ್ಗೆ ಅಥವಾ ಈ ಅಭ್ಯಾಸಗಳ ಬಗ್ಗೆ ಏನು ಅಸಮಾಧಾನ ಉಂಟಾಗತ್ತೆ, ಅದ್ರ ಬಗ್ಗೆನೇ ದ್ವೇಷ ಶುರು ಆಗುತ್ತೆ. ಶಾಲೆಯಲ್ಲಾಗಲಿ ಮನೆಯಲ್ಲಾಗಲಿ ಓದೋದನ್ನು ದ್ವೇಷಿಸಕ್ಕೆ ಶುರು ಮಾಡ್ತಾರೆ, ವಿಮುಖರಾಗ್ತಾರೆ, ಅದರಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ಅವರ ಈ ಇಂಟೆಲಿಜೆನ್ಸನ್ನು ಅಪ್ರಿಷಿಯೇಟ್ ಮಾಡಬೇಕು ಮತ್ತು ಇದು ಇದು ಈ ನಂಬರ್ಸನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಮಾತ್ರ ಅವರಿಗೆ ಕಲಿಸ್ಬೇಕು. ಕಲಿಸುವ ವಿಧಾನಗಳಿವೆ, ಅದ್ರ ಮೂಲಕನೇ ಮಾಡಬೇಕು. ಒಂದು ವೇಳೆ ಪೇರೆಂಟ್ ಆಗಿ ನಮಗೆ ಅದನ್ನು ಕಲಿಸುವ ಸಹನೆ ತಾಳ್ಮೆ ಇಲ್ಲ ಅಥವಾ ಗೊತ್ತಾಗ್ತಿಲ್ಲ ಅಂತಂದರೆ ಸೈಕಾಲಜಿಸ್ಟ್ಗಳನ್ನು ಕನ್ಸಲ್ಟ್ ಮಾಡಬೇಕು ಮತ್ತು ಅವರಿಂದ ತಿಳ್ಕೋಬೇಕು. ಅಥವಾ ಇದಕ್ಕೆ ಅಂತಲೇ ಸ್ಪೆಷಲ್ ಟೀಚರ್ಸ್ ಅಂತ ಇರ್ತಾರೆ, ಅವ್ರುಗಳನ್ನು ಕನ್ಸಲ್ಟ್ ಮಾಡಬೇಕು, ಅವ್ರ ಸಹಾಯವನ್ನು ತಗೋಬೇಕು.